ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು ರಾಜರು, ಜನಪ್ರತಿನಿಧಿಗಳು ಕೆಲಸ ಮಾಡುವ ಕಾರ್ಮಿಕರು. ನೀವು ಹೇಳಿದ ಹಾಗೆ ಕೆಲಸ ಮಾಡುವ ಪ್ರಜಾಕಾರಿಣಿ ನಿಮಗೆ ಬೇಕಾ? ಅಥವಾ ಅವರಿಗೆ ತಿಳಿದಿದ್ದು ಮಾಡುತ್ತ ಕೊಳ್ಳೆ ಹೊಡೆವ ರಾಜಕಾರಿಣಿ ಬೇಕಾ? ನಿಮ್ಮ ತೆರಿಗೆ ಲೆಕ್ಕ ತೋರಿಸೋ ಪ್ರಜಾಕೀಯ ಬೇಕಾ? ನಿಮ್ಮ ಲೆಕ್ಕ ಮುಚ್ಚಿಡುವ ರಾಜಕೀಯ ಬೇಕಾ? ಪ್ರಜಾಕೀಯದಿಂದ ನಾವು ಭವಿಷ್ಯದ ಪ್ರಗತಿಗೋಸ್ಕರ ಹಾಗೂ ಒಳ್ಳೆಯ ಉದ್ದೇಶಕ್ಕೆ ಒಂಟಿ ಹೋರಾಟ ಮಾಡ್ತಾ ಇದ್ದೀವಿ, ಒಳ್ಳೆಯ ವಿಚಾರಕ್ಕೆ ಸೋಲು ಇರಲ್ಲ ಎಂದು ಹಾವೇರಿ ಗದಗ ಲೋಕಸಭಾ ಪ್ರಜಾಕೀಯ ಅಭ್ಯರ್ಥಿ ಸಚಿನ್ ಕರ್ಜಕಣ್ಣವರ ಹೇಳಿದರು. ಅವರು ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ನಮ್ಮ ಪ್ರಜಾಕೀಯ ಪಕ್ಷ ಯಾವುದೇ ರೀತಿಯ ರಾಜಕೀಯ ವ್ಯಕ್ತಿಗಳ ಕೈಯಲ್ಲಿ, ಹತೋಟಿಯಲ್ಲಿ ಇಲ್ಲ, ಪ್ರಜಾಕೀಯದಲ್ಲಿ ಹಣ ಇರಲ್ಲ, ಪಕ್ಷದ ವತಿಯಿಂದ ಹಣ ಸಂಗ್ರಹಣೆ ಮಾಡಲ್ಲ, ಕಾರ್ಯಕರ್ತರು ಇಲ್ಲ, ಮೆರವಣಿಗೆ ಮಾಡಲ್ಲ, ಜನ ಸೇರಿಸುವುದಿಲ್ಲ, ಕೇವಲ ಒಳ್ಳೆಯ ವಿಚಾರಗಳನ್ನು ಜನರಿಗೆ ತಿಳಿಸುತ್ತ ಚುನಾವಣೆ ಎದುರಿಸುತ್ತ ಇದ್ದೀವಿ. ಕಾರಣ ಎಲ್ಲರ ಉದ್ಧಾರಕ್ಕಾಗಿ ಕ್ಷೇತ್ರದ ಪ್ರಗತಿಪರ ವಿಚಾರಗಳನ್ನು ಇಟ್ಟುಕೊಂಡು ಕೆಲಸ ನಿರ್ವಹಿಸುತ್ತಿರುವ ಏಕೈಕ ಪಕ್ಷವೆಂದರೆ ಅದು ಪ್ರಜಾಕೀಯ ಪಕ್ಷವಾಗಿದ್ದು, ಕಾರಣ ಈ ಬಾರಿ ನಡೆಯುವ ಹಾವೇರಿ ಗದಗ ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ಞಾವಂತ ಮತದಾರರು ಕ್ಷೇತ್ರದ ಬದಲಾವಣೆ ಬಯಸಿ ಅನುಕ್ರಮ ಸಂಖ್ಯೆ 09ರ ಆಟೋರಿಕ್ಷಾ ಗುರುತಿಗೆ ನಿಮ್ಮ ಅಮೂಲ್ಯವಾದ ಮತ ನೀಡುವ ಮೂಲಕ ಪ್ರಜಾಕೀಯ ಪಕ್ಷಕ್ಕೆ ತಮ್ಮ ಮತವನ್ನು ನೀಡಿ ಎಂದು ಹಾವೇರಿ ಗದಗ ಲೋಕಸಭಾ ಅಭ್ಯರ್ಥಿ ಸಚಿನ ಕರ್ಜಕ್ಕಣ್ಣನವರ ಮತದಾರರಲ್ಲಿ ವಿನಂತಿಸಿದರು.
ನಮಸ್ಕಾರ, ನಾನು ಸಚಿನ್ ಕುಮಾರ್ ಕರ್ಜಕಣ್ಣವರ್, ಗದಗ ಹಾವೇರಿ ಲೋಕಸಭಾ ಕ್ಷೇತ್ರದ ಪ್ರಜಾಕೀಯ ಪಕ್ಷದ ಅಭ್ಯರ್ಥಿ. ಇದು ಇರುವಂಥದ್ದು ಮತ್ತು ಜನರು ಅರ್ಥ ಮಾಡ್ಕೊಳ್ಳಿ, ನಮ್ಮ ಪ್ರಜಾಕೀಯ ಪಕ್ಷದಲ್ಲಿ ಇರುವಂಥದ್ದು ನಾವು ಪ್ರತಿ ಸಲ ಹೇಳ್ತಿದ್ದೀವಿ. ಈ ನಾಯಕತ್ವ ಸಂಸ್ಕೃತಿ ಅಂತ ಏನೈತಿ, ಈ ನಾಯಕತ್ವ ಸಂಸ್ಕೃತಿಯನ್ನು ಕಡೆಗಣಿಸಿ ನಾವು ಏನಿದೆ ಕಾಯಕತ್ವದ ಸಂಸ್ಕೃತಿಯನ್ನು ತರಬೇಕು ಅಂತಂದು ನಮ್ಮ ಪ್ರಜಾಕೀಯದಿಂದ ನಾವು ಈ ಸಂದರ್ಭದಾಗ ನಾನು ಹೇಳೋಕೆ ಇಷ್ಟಪಡ್ತೀನಿ. ಪ್ರೊಸೀಜರ್ ಅಂದರೆ ಏನಪ್ಪ ಅಂದರೆ ಒಂದು ಕಾರ್ಯವೈಖರಿ ವಿಧಾನ. ಈಗ ಒಂದು ಕಾರ್ಪೊರೇಟ್ ಕಂಪ್ನಿಗಳಿರ್ತವೆ, ಕಾರ್ಪೊರೇಟ್ ಕಂಪ್ನಿಯಾಗ ಯಾವ ಥರ ಕೆಲಸ ಮಾಡ್ತಾರೆ, ಒಂದು ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ ಅಂತ ಇರುತ್ತೆ. ಆ ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ ಮುಖಾಂತರ ನಾವು ಕೆಲಸ ಮಾಡ್ತೀವಿ. ಈಗ ನೀವು ಅಷ್ಟೇ ಮಾಧ್ಯಮದವರಾಗಿರ್ಬೋದು, ಅವ್ರಿಗೊಂದು ಇದೇ ಥರ ನೀವು ಕೆಲಸ ಮಾಡ್ಬೇಕಂತಿರುತ್ತೆ. ಆ ಥರನೇ ಕೆಲಸ ಮಾಡಿದರೆ ಮಾತ್ರ ಆ ಕಾರ್ಯ ಒಂದು ಯಶಸ್ವಿ ಆಗುತ್ತೆ. ಎಲ್ಲದಕ್ಕೂ ಒಂದು ಪ್ಲಾನಿಂಗ್ ಅಂತ ಇರಬೇಕು. ಆ ಥರನೇ ಇದರ 9 ಪಾಯಿಂಟ್ಸ್ ಯಾವ ಥರದ ಅಂದರೆ, ಮೊದಲು ಜನರನ್ನ ಎಲ್ಲ ಥರದಿಂದ ಸಂಪರ್ಕದಲ್ಲಿ ಇಟ್ಕೊತೀವಿ. ಆಮೇಲೆ ಜನರ ಮಾಹಿತಿಯನ್ನು, ಜನರ ಬೇಡಿಕೆ ಏನೈತಿ ಅಂತಂದು ಅದನ್ನ ನಾವು ಪಟ್ಟಿ ಮಾಡ್ಕೊತೀವಿ. ಆ ಜನರ ಬೇಡಿಕೆ ಏನೈತಿ ಅದನ್ನು, ಅದಕ್ಕೆ ಎಷ್ಟು ಹಣ ತಗುಲುತ್ತೆ, ಅದಕ್ಕೆ ಗುಣಮಟ್ಟ ಎಷ್ಟು ಯಾವ ಥರ ಇರುತ್ತೆ, ಇದು ಎಷ್ಟು ದಿನ ನಾವು ಕಂಪ್ಲೀಟ್ ಮಾಡ್ತೀವಿ ಅಂತಂದು ಪ್ರತಿಯೊಂದನ್ನು ನಾವು ಜನರ ಮುಂದೆ ರಿಪೋರ್ಟ್ ಕೊಡ್ತೀವಿ. ಎಲ್ಲ ಜನರು ಬಹು ಜನರು ಒಪ್ಪಿದಂತಹ ಒಂದು ಯೋಜನೆಯನ್ನು ಏನಿರುತ್ತೆ ಆ ಯೋಜನೆಯನ್ನು ನಾವು ಸಂಪೂರ್ಣ ಪಾರದರ್ಶಕತೆಯಿಂದ ಜನರಿಗೆ ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ, ಒಂದು ಕಾರ್ಯರೂಪಕ್ಕೆ ತೊಗೊಂಬರ್ತೀವಿ. ಮತ್ತು ಆಮೇಲೆ ನಾವು ಕೆಲಸ ಮಾಡಿದ ಮೇಲೆ ಜನರಿಂದ ಒಂದು ಫೀಡ್ಬ್ಯಾಕ್ ತೊಗೊತೀವಿ. ಎಲ್ಲರಿಗೂ ವೋಟಿಂಗ್ ಅಥವಾ ಪೋಲಿಂಗ್ ಅಂತ ಇರುತ್ತೆ. ನಾವು ಕೆಲಸ ಮಾಡಿದ ಮೇಲೆ ಜನರು ಅದಕ್ಕೆ ವೋಟಿಂಗ್ ಪೋಲಿಂಗ್ ಅಂತ ಮಾಡಿ ನಾನು ಕರೆಕ್ಟಾಗಿ ಕೆಲಸ ಮಾಡ್ತಿದ್ದೀನಿ ಅಂದರೆ ಮುಂದುವರಿತೀವಿ, ಇಲ್ಲಾಂದರೆ ಒಂದು ಚಾನ್ಸ್ ಇರುತ್ತೆ, ಇಲ್ಲಾಂದರೆ ಮತ್ತೆ ಇದೇ ಥರ ಮಾಡಿದರೆ ನಾವು ಅಧಿಕಾರದಿಂದ ಅಂದರೆ ನಮ್ಮ ರಾಜೀನಾಮೆಯನ್ನು ಕೊಡ್ತೀವಿ ಅಂತಂದು ನಾವು ಇವತ್ತು ಬರೀ ಮಾತಿಂದ ಹೇಳಿಲ್ಲ, ಒಂದು ಬಾಂಡ್ ಮುಖಾಂತರ ಬಾಂಡನ್ನು ಬರೆಸ್ಕೊಂಡು ಅದನ್ನು ನಾವು ನಮ್ಮ ಪಕ್ಷದಲ್ಲಿ ಕೊಟ್ಟಿರ್ತೀವಿ.
ಪ್ರಜಾಕೀಯ ಪಕ್ಷದಲ್ಲಿ ಮುಖ್ಯವಾಗಿ ಒಂದಿಷ್ಟು ಪಾಯಿಂಟ್ಸ್ ಇದಾವೆ. ಏನದಂದರೆ ಇದು ನಗದು ರಹಿತ ಪಕ್ಷ ಪಾರ್ಟಿ ಆಗಿರುತ್ತೆ. ಇದರಲ್ಲಿ ಪಾರ್ಟಿ ಫಂಡ್ ಇರಲ್ಲ ಅಥವಾ ಪಕ್ಷದಿಂದ ನಾವು ಯಾವುದೇ ರೀತಿ ಹಣವನ್ನು ಸಂಗ್ರಹಣೆ ಮಾಡಲ್ಲ. ಮತ್ತು ಇದರಲ್ಲಿ ಕಾರ್ಯಕರ್ತರಿರಲ್ಲ, ಆಮೇಲೆ ಅಧ್ಯಕ್ಷರು, ಆಮೇಲೆ ಇದು ಪ್ರಾದೇಶಿಕ ಕಚೇರಿಗಳಿರಲ್ಲ, ಆಮೇಲೆ ನಾವು ಮೆರವಣಿಗೆ ರ್ಯಾಲಿ ಈ ಥರ ಏನು ಮಾಡಲ್ಲ. ಜನರನ್ನು ಮೆರವಣಿಗೆ ರ್ಯಾಲಿ ಮಾಡಿ ಜನರಿಗೆ ತೊಂದರೆ ಕೊಡುವಂಥದ್ದು ಇಂಥದ್ದು ಯಾವುದೂ ಮಾಡಲ್ಲ. ಜನರನ್ನ ಒಟ್ಟುಗೂಡಿಸೋಕೆ ಇಂಥದ್ದೇನಿಲ್ಲ. ಆಮೇಲೆ ಯಾರನ್ನು ದೂಷಿಸಂಗಿಲ್ಲ. ನಾವು ಓನ್ಲಿ ಪ್ರಾಬ್ಲಮ್ಸ್ ಸೊಲ್ಯೂಷನ್ಸ್ ಬಗ್ಗೆ ಮಾತ್ರ ಮಾತಾಡ್ತೀವಿ, ಪ್ರಾಬ್ಲಮ್ಸ್ ಬಗ್ಗೆ ನಾವು ಮಾತಾಡಲ್ಲ. ಯಾಕೆಂದರೆ modern problem needs modern solution ಅಂತ ನಾವು ಈಗ ಏನು ಒಂದು ಕೇವಲ ಸೊಲ್ಯೂಷನ್ಸ್ ಬಗ್ಗೆ ಮಾತ್ರ ಮಾತಾಡ್ತೀವಿ. ಆಮೇಲೆ ಸುಳ್ಳು ಭರವಸೆಗಳಿಲ್ಲ, ರಾಜಕೀಯ ಲಾಭಕ್ಕೆ ನಾವು ಹೋರಾಟಗಳನ್ನು ಮಾಡಲ್ಲ, ರಾಜಕೀಯ ಲಾಭಕ್ಕೆ ನಾವು ಸಮಾಜ ಸೇವೆಗಳನ್ನು ಮಾಡಲ್ಲ. ಪ್ರಣಾಳಿಕೆ ಅನ್ನೋದು ಕೇವಲ ಇವತ್ತು ಅದೊಂದು ಪ್ರಚಾರಕ್ಕೆ ಬಳಸುವಂಥದ್ದು ಒಂದು ಖಾಲಿ ಹಾಳೆ ಆಗೈತೆ. ಅದನ್ನು ಯಾವುದೂ ಇದು ಮಾಡಲ್ಲ. ಅದನ್ನು ಕೋರ್ಟ್ನಲ್ಲಿ ರಿಜಿಸ್ಟರ್ ಮಾಡಿದರೆ ಮಾತ್ರ ಅದು ಪ್ರಣಾಳಿಕೆ ಆಗುತ್ತೆ. ಇವ್ರು ಸುಮ್ಮನೆ ಅದನ್ನು ಹೇಳಿ ಆ ಥರ ಕೆಲಸ ಮಾಡಲ್ಲ. ಆದ್ದರಿಂದ ನಮ್ಮ ಪಕ್ಷದಲ್ಲಿ ಯಾವುದೇ ಪ್ರಣಾಳಿಕೆ ಇಲ್ಲ. ಪ್ರಣಾಳಿಕೆ ಯಾವ ಥರ ಇರುತ್ತೆ ಅಂದರೆ ಜನರಿಗೆ ಬೇಕಾಗಿರುವಂಥ ಅಗತ್ಯತೆಗಳೇನು, ಜನರ ಬೇಡಿಕೆಗಳೇನು, ಅದಕ್ಕೆ ಬಯಸುವಂಥ ಪರಿಹಾರಗಳೇನು ಮತ್ತು ಅವರ ಕಲ್ಪನೆಗಳೇನು, ಇದು ನಮ್ಮ ಇದ್ರ ಮೇಲೇ ನಾವು ಪ್ರಜಾಕೀಯ ಸಿದ್ಧಾಂತ ಇರುತ್ತೆ, ಪ್ರಜಾಕೀಯ ಇದರಿಂದನೇ ಆಗಿರುತ್ತೆ. ಮತ್ತು ಇದರಲ್ಲಿ ಪ್ರತಿಯೊಂದಲ್ಲೂ ಜನರ ನಿರ್ಧಾರಣೆ ಆಗಿರುತ್ತೆ. ನಾವು ಹೇಳ್ದಂಗೆ ಇಲ್ಲಿ ಜನರ ಆಯ್ಕೆನೂ ಜನರ ನಿರ್ಧಾರಣೆ ಆಗಿರುತ್ತೆ. ಈಗ ನೋಡಿ, ನಾನು ಹೇಳಿದೆ ಪ್ರಜಾಕೀಯ ಪಕ್ಷದಿಂದ ನಾವು ಶಿಫಾರಸು ಪತ್ರದಲ್ಲಿ ಜನರ ಆಯ್ಕೆ ಮುಖಾಂತರ ನಾವು ಬಂದಿದ್ದೀವಿ. ಮತ್ತು ಚುನಾವಣೆ ಜನರ ನಿರ್ಧಾರ, ತಿರಸ್ಕಾರ ಪುರಸ್ಕಾರ ಎಲ್ಲ ಜನರದೇ ನಿರ್ಧಾರ ಆಗಿರುತ್ತೆ. ಇಷ್ಟೇ ನೋಡಿ, ಪ್ರಜಾಕೀಯಕ್ಕೂ ರಾಜಕೀಯಕ್ಕೂ ಪ್ರಜಾಕೀಯಕ್ಕೂ ಇರುವಂಥ ವ್ಯತ್ಯಾಸ. ರಾಜಕೀಯದಲ್ಲಿ ಹೈಕಮಾಂಡ್ ಅವರ ಡೆಲ್ಲಿ ನಾಯಕರಾಗಿರ್ತಾರೆ, ಪ್ರಜಾಕೀಯದಲ್ಲಿ ಹೈಕಮಾಂಡ್ ಜನರೇ ಆಗಿರುತ್ತೆ, ಜನರ ತೀರ್ಮಾನವೇ ಅಂತಿಮವಾಗಿರುತ್ತೆ. ನೋಡಿ, ಈಗ ಜನಗಳು ಇದ್ದಾವೆ, ಒಂದು ಮತಕ್ಷೇತ್ರದಿಂದ ಒಂದು ಲೋಕಸಭಾ ಕ್ಷೇತ್ರದಿಂದ ಇವರು ಎಷ್ಟು ಖರ್ಚು ಮಾಡ್ತಿದ್ದಾರೆ? 50ರಿಂದ 100 ಕೋಟಿ ರೂಪಾಯಿಗಳನ್ನು ಈಗಿನ ಸಂದರ್ಭದಲ್ಲಿ, ಈಗಿನ ಚುನಾವಣೆಯಲ್ಲಿ ಇವರು ಖರ್ಚು ಮಾಡ್ತಿದ್ದಾರೆ. ಯಾಕೆ ಖರ್ಚು ಮಾಡ್ತಿದ್ದಾರೆ ಹಂಗಾರೆ ಇವರು 50-100 ಕೋಟಿ ರೂಪಾಯಿಗಳನ್ನ ಯಾಕೆ ಖರ್ಚು ಮಾಡ್ತಿದ್ದಾರೆ? ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಷಯ. ಗೆದ್ದು ಬಂದ ಮೇಲೆ ಸಾವಿರಾರು ಕೋಟಿ ರೂಪಾಯಿಗಳನ್ನ ಇವ್ರು ಕೊಳ್ಳೆ ಹೊಡಿತಾರೆ. ಈಗ ಸಾವಿರಾರು ಕೋಟಿ ರೂಪಾಯಿಗಳನ್ನ ಈಗ ಕೊಳ್ಳೆ ಹೊಡಿತಾರೆ ಅಂದರೆ ಈ ಸಾವಿರಾರು ಕೋಟಿ ರೂಪಾಯಿ ಯಾರ್ದು ಗೆದ್ದು ಬಂದಮೇಲೆ? ನಮ್ಮದು. ನಾವು ಏನು ತೆರಿಗೆ ಹಣ, ತೆರಿಗೆಯಲ್ಲಿ ನಮ್ಮ ತೆರಿಗೆ ಹಣದಲ್ಲಿ ನಾವು ಏನೊಬ್ಬ ಕಾರ್ಮಿಕ ಆಗಿರ್ಬೋದು, ಅವನ ಸಂಬಳದಾಗ ಅವನು ತೆರಿಗೆ ಕಟ್ತಾನೆ, ರೈತ ಆಗಿರ್ಬೋದು, ಪೆಟ್ರೋಲ್ ಡೀಸೆಲ್ ಹಾಕಿಸ್ಬೋದು ಅಥವಾ ಕೃಷಿ ಉಪಕರಣಗಳು ಏನೇ ಖರೀದಿ ಮಾಡಿದ್ರು ಪ್ರತಿಯೊಂದು ಅಕ್ಕಿ ಬೇಳೆ ನಾವು ಏನೇ ತಂದರೂ ಅದಕ್ಕೊಂದು ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಇರುತ್ತೆ, ಟ್ಯಾಕ್ಸನ್ನು ನಾವು ಕಟ್ತೀವಿ. ಈ ಟ್ಯಾಕ್ಸ್ ಹಣವನ್ನು ಇವರು ದುರ್ಬಳಕೆ ಮಾಡಿಕೊಂಡು ಇವರು ನೋಡ್ರಿ ಈಗ ಸಾವಿರಾರು ಕೋಟಿ ರೂಪಾಯಿಗಳನ್ನು ಕೊಳ್ಳೆ ಹೊಡಿತಾರೆ. ಇದನ್ನ ಯಾರು ಪ್ರಶ್ನೆ ಮಾಡುವಂಥ ಮನೋಭಾವನೆ ಇಲ್ಲ. ಈಗ ಜನರು ಅಷ್ಟೇ. ಈಗ ನೋಡ್ರಿ, ನೀವು ಅವ್ರಿಗೆ ಯಾರ ಜನಪ್ರತಿನಿಧಿಗೆ ನೀವು ಪ್ರಶ್ನೆ ಕೇಳಿದ್ರೆ ಹೋಗಿ ನೀ ತಿಂದಿಲ್ಲ ಅಂತ ಇವ ಕೇಳ್ತಾನ, ಇವ ನೀ ತಿಂದಿಲ್ಲ ಅಂತ ಇವ ನನಗೆ ಕೇಳ್ತಾನೆ. ಜನರು ಅಷ್ಟೇ. ಈಗ ನೋಡ್ರಿ, ಅವನು ತಿಂದಾನ ಇವನು ತಿಂದಾನ, ಹೋಲ್ ಬಿಡು ಎಲ್ಲರೂ ತಿನ್ನಾರ ಅಂತ ಜನರು ಸುಮ್ಮನೆ ಬಿಟ್ರ. ಈಗ ತಿನ್ನಾರ ಅಂತ ಸುಮ್ಮನಾದ್ರೆ ಯಾರು ರೊಕ್ಕರಿ? ಈಗ ನಿಮ್ಮ ಮನ್ಯಾಗಿಂದ ದುಡ್ಡು ತೊಗೊಂಬಂದು ನಾವೇನಾರ ನಿಮ್ಮ ಮನ್ಯಾಗ ಬಂದು ತೊಗೊಂಡು ಸುಮ್ಮನೆ ಇರ್ತೀರ? ಇದು ಹಂಗೆ ತೆರಿಗೆ ಹಣ ನಮ್ಮ ದುಡ್ಡನ್ನೇ ನಾವು ಆ ಥರ ಇವ್ರಿಗೆ ಕೊಳ್ಳೆ ಹೊಡ್ಯಕ್ಕೆ ಹಿಂಗೆ ಬಿಟ್ಬಿಟ್ರೆ ಮುಂದೆ ಯಾವ ಥರ ಆಗುತ್ತೆ? ನಮ್ಗೆ ಅಭಿವೃದ್ಧಿ ಇರಲ್ಲ. ಬರೀ ಇವರಷ್ಟೇ ಭ್ರಷ್ಟಾಚಾರ ಮಾಡ್ಕೊಂಡು ಇವರೇ ಮುಂದುವರ್ತಾ ಇರ್ತಾರೆ. ಜನಸಾಮಾನ್ಯರು ಯಾವುದೇ ನಮ್ಮ ಇರುವಂಥ ಕ್ಷೇತ್ರ ಯಾವುದೇ ಅಭಿವೃದ್ಧಿ ಆಗಲ್ಲ, ಅಭಿವೃದ್ಧಿ ಕುಂಠಿತ.